ಎಲ್ಲರಿಗೂ ನಮಸ್ಕಾರ. ಬಿಗ್ ಬಾಸ್ನ ಈ ಒಂದು ಹೊಸ ವಿಡಿಯೋಕ್ಕೆ ಸ್ವಾಗತ. ಬಿಗ್ ಬಾಸ್ ಸೀಸನ್ 11ರ 14ನೇ ವಾರದ ಇವತ್ತಿನ ಸಂಚಿಕೆಯಲ್ಲಿ ಪ್ರೋಮೋದಲ್ಲಿ ತೋರಿಸಿರುವ ಹಾಗೆ ಈ ವಾರ ಫ್ಯಾಮಿಲಿ ರೌಂಡ್ ಆಗಿರುತ್ತದೆ. ಯಾರ ಅಪ್ಪ ಅಮ್ಮ ಬಂದಿದ್ರು, ಯಾವ ಯಾವ ಸ್ಪರ್ಧಿಗಳು ತಂದೆ ತಾಯಿಯನ್ನು ಮಾತನಾಡಿಸಿದ್ರು ಅಂತ ಸಂಪೂರ್ಣ ಅಪ್ಡೇಟನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ಮುಂದುವರಿಸೋಣ. ಈ ವಾರ ಫ್ಯಾಮಿಲಿ ರೌಂಡ್ ಆಗಿದ್ದು, ಈ ವಾರ ಭವ್ಯ ಗೌಡರವರ ಅಮ್ಮ ಮತ್ತು ಅಕ್ಕ ಬಂದಿದ್ದಾರೆ. ಹಾಗೆಯೇ ತ್ರಿವಿಕ್ರಮ್ರವರಿಗೆ ಟಾಸ್ಕ್ ವಿಚಾರವಾಗಿ ಅವರನ್ನು ಟಾಸ್ಕ್ ರೂಮಿಗೆ ತ್ರಿವಿಕ್ರಮ್ರನ್ನ ಕಳಿಸಿದ್ರು. ಆ ಟೈಮ್ನಲ್ಲಿ ತ್ರಿವಿಕ್ರಮ್ರವರ ತಾಯಿ ಬಂದಿದ್ದಾರೆ. ಆದರೆ ಅವರು ತ್ರಿವಿಕ್ರಮ್ ತಾಯಿ ಅವರ ಅಮ್ಮನನ್ನು ಮಾತನಾಡಿಸಬೇಕೆಂದರೆ ಒಂದು ಟಾಸ್ಕನ್ನು ಕಂಪ್ಲೀಟ್ ಮಾಡಬೇಕು ಅಂತ ಒಂದು ಬಿಗ್ ಬಾಸ್ನವರು ಒಂದು ಟಾಸ್ಕನ್ನು ನೀಡಿದ್ದಾರೆ. ಈ ಟಾಸ್ಕನ್ನು ಕಂಪ್ಲೀಟ್ ಮಾಡಿದರೆ ಮಾತ್ರ ತ್ರಿವಿಕ್ರಮ್ರವರು ಅವರ ತಾಯಿಯನ್ನು ಮಾತನಾಡಿಸಬಹುದು, ಇಲ್ಲದಿದ್ದರೆ ಮಾತನಾಡಿಸುವುದಕ್ಕೆ ಆಗುವುದಿಲ್ಲ. ಆದರೆ ತ್ರಿವಿಕ್ರಮ್ರವರ ತಾಯಿ ಮನೆಯಲ್ಲಿರುವ ಎಲ್ಲ ಸದಸ್ಯರ ಸ್ಪರ್ಧಿಗಳ ಜೊತೆ ಮಾತನಾಡಿದ್ದಾರೆ. ಹಾಗೆಯೇ ಭವ್ಯ ಗೌಡರವರ ಜೊತೆ, ನೀನು ನನ್ನ ಮಗನಿಗೆ ತುಂಬ ಸಪೋರ್ಟ್ ಆಗಿದ್ದೀಯಾ, ಚೆನ್ನಾಗಿ ಮೋಟಿವೇಶನ್ ಮಾಡ್ತೀಯಾ, ನಿಮ್ಮಿಬ್ಬರನ್ನು ನೋಡಿದಾಗ ರಾಧಾ ಕೃಷ್ಣನಂತೆ ಅನಿಸುತ್ತೆ ಅಂತ ತ್ರಿವಿಕ್ರಮ್ರವರ ತಾಯಿ ಭವ್ಯ ಗೌಡರಿಗೆ ಹೇಳಿದ್ದಾರೆ. ಹಾಗೆಯೇ ಇವತ್ತಿನ ಪ್ರೋಮೋದಲ್ಲಿ ತ್ರಿವಿಕ್ರಮ್ರವರ ತಾಯಿ ತ್ರಿವಿಕ್ರಮ್ರವರ ಜೊತೆ ಮಾತನಾಡದೆ ಮನೆಗೆ ವಾಪಸ್ ಹೋಗಿದ್ದಾರೆ ಅಂತ ಆ ರೀತಿಯಾಗಿ ಇವತ್ತಿನ ಪ್ರೋಮೋದಲ್ಲಿ ತೋರಿಸಿದ್ದಾರೆ. ಯಾಕೆ ತ್ರಿವಿಕ್ರಮ್ರವರನ್ನು ಮಾತನಾಡಿಸಲಿಲ್ಲ ಅಂದರೆ, ತ್ರಿವಿಕ್ರಮ್ರವರು ಟಾಸ್ಕಲ್ಲಿ ಆಡಲು ವಿಫಲವಾಗಿದ್ದಾರೆ. ಆದ್ದರಿಂದ ತ್ರಿವಿಕ್ರಮ್ರವರ ತಾಯಿಯನ್ನು ಬಿಗ್ ಬಾಸ್ ಮನೆಯೊಳಗಡೆ ಕಳುಹಿಸಿದರು. ಆದರೆ ನಾವು ಈ ಪ್ರೋಮೋದಲ್ಲಿ ನೋಡಿರುವ ಹಾಗೆ ಈ ರೀತಿಯಾಗಿ ತೋರಿಸಿದ್ದಾರೆ. ಆದರೆ ಬಿಗ್ ಬಾಸ್ ಮನೆಯಲ್ಲಿ ಯಾವ ರೀತಿ ಆಯಿತು ಅಂತ ಇವತ್ತಿನ ಒಂದು ಸಂಚಿಕೆಯಲ್ಲಿ ನೋಡಬೇಕಾಗಿದೆ. ಹಾಗೆ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.